ಅದೇ ಅಮ್ಮ, ಇಲ್ಲಿ ಏನಂತ ಬರ್ಕೊಟ್ಟಿದ್ದಾರೆ?
ಸರ್, ಕಂಪ್ಲೀಟ್ ಕೊಟ್ಟಿದ್ದು.
ಬೆಳಿಗ್ಗೆ ಕೊಡ್ತಾ ಇದ್ದೀರಮ್ಮ. ಉಜ್ವಲ್ ಕುಮಾರ್, ಉಜ್ವಲ್ ಕುಮಾರ್.
ಇಲ್ಲಿ ಏನು ಸಿಸ್ಟಮ್ಸ್ ಇಲ್ಲ, ಏನೂ ಇಲ್ಲ.
ದೇವಾನಂದ್
ಹ್ಮ್ ಇದೇನಾ?
ಹೌದು.
ಅದಷ್ಟೇನಾ?
ಮೇಲ್ಗಡೆ ಇದೆ.
ಹಾಂ
ಮೇಲ್ಗಡೆ
ಹಾಂ ಮೇಲೇನಿದೆ?
ರೈಟ್ ರೂಮ್ ಇದೆ ಸರ್.
ರೈತರು ಐವತ್ತು ಸೆಂಟು ಮತ್ತು ನಮ್ಮ ಪಿ ಎಫ್ ರೂಮ್ ಪ್ರಾಪರ್ಟಿ ಲೀಸ್ ಮಾಡಿದ್ರು ಅದನ್ನ ನಾವು ಪ್ರಾಪರ್ಟಿಗೆ ಹಾಕಿರ್ತೀವಿ, ಆ ರೂಮ್ ಮತ್ತು ನಮ್ಮ ಐವತ್ತು ಸೆಂಟರ್ ಕೊಡ್ತಿರ್ತಾರೆ, ಅಲ್ಲಿ ಕೆಲಸ ಮಾಡಿರ್ತೀವಿ.
ದೇವ ದೇವಾನಂದ ಅವರು ಹೋಮ್ ಮಿನಿಸ್ಟರ್ ಮಾತಾಡ್ತಾರೆ.
ಹಾ ದೇವಾನಂದ್, ನಾನು ಡಾಕ್ಟರ್ ಪರಮೇಶ್ವರ್ ಮಾತಾಡೋದು, ಹೋಮ್ ಮಿನಿಸ್ಟ್ರು. ನೀವು ನೆನ್ನೆ ಇವತ್ತು ಬೆಳಿಗ್ಗೆ ಬಂದಿದ್ರ ಪೊಲೀಸ್ ಸ್ಟೇಷನ್ಗೆ ನಜರಾಬಾದ್ಗೆ? ಏನ್ ಸಮಾಚಾರ? ಏನಾಗಿದೆ? ಡ್ರಾ ಮಾಡಿದಾರ? ಇಪ್ಪತ್ತೊಂದು ಅಂದ್ರೆ ಲಾಸ್ಟ್ ಮಂತ್ ಇಪ್ಪತ್ತೊಂದಕ್ಕೆ. ಹಾ, ದೀಪಾವಳಿ ದಿವಸ. ಯಾಕೆ ಎಷ್ಟು ಲೇಟ್ ಮಾಡಿದ್ರೆ ಕಂಪ್ಲೇಂಟ್ ಕೊಡೋಕೆ? ಸೈಬರ್ ಕ್ರೈಮಲ್ಲಿ ಕೊಟ್ಟಿದ್ರ? ಹಾ ಹ್ಮ್ ಸ್ಟೇಷನ್ನಿಂದ ಅವರೇ ಕರೆದಿದ್ರ? ಹ್ಮ್ ಹ್ಮ್ ಏನ್ ಹೇಳಿದ್ರು? ಹ್ಮ್ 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 ಹಾ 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 ಹೌದಾ? ಯಾರು ಅವ್ರ ಹೆಸರೇನು ನಿಮಗೆ ಕರೆದಿದ್ದವರು? ಶೈಲಜಾ. ಯಾರು?
ಚೈತ್ರ
ಹಾ,
ಚೈತ್ರ ಅಂತ ನಮ್ಮ ಚೈತ್ರ ಸರ್, ಚೈತ್ರ ಅಂತ ಹೇಳಿ,
ಚೈತ್ರನ? ಹಾ, ಸರಿಯಾಗಿ ಗೊತ್ತಾಗಿಲ್ಲ ನನಗೆ. ನಿಮಗೆ ಕೊಡಿಸ್ತೀವಿ ಅಂತ ಹೇಳಿದಾರ? ಹಾಂ, ಓಕೆ, ಆಯ್ತು ಆಯ್ತು, thank you thank you. ಯಾರು ಶೈಲಜಾ?
ಚೈತ್ರ ಅಂತ ಹೇಳಿ ಸರ್. ಈಗ ಆನ್ಲೈನ್ ಕಂಪ್ಲೇಂಟ್ ಮಾಡಿ ಸರ್, ಆನ್ಲೈನ್ ಪಿ ಯು ಕಂಪ್ಲೇಂಟ್ ಮಾಡಿರ್ತಾರೆ.
ಚೈತ್ರ.
ಆ ಕಂಪ್ಲೇಂಟ್ ಮಾಡಿದಾಗ ಕೆಲವರು ಬಂದಿರಲ್ಲ ಸರ್.
ಹ್ಞೂ
ನಾವು ಅವ್ರಿಗೆ ಫೋನ್ ಮಾಡಿ ಸ್ಟೇಷನ್ ಏನು ಡಾಕ್ಯುಮೆಂಟ್ಸ್ ಏನು ಹೋಗಿದೆ, ರೆಕಾರ್ಡ್ಸ್ ಇದೆ, ಬ್ಯಾಂಕ್ ಡಾಕ್ಯುಮೆಂಟ್ಸ್ ಇರ್ಬೋದು.
ಅಲ್ಲಪ್ಪ, ಇವ್ರಿಗೆ ನೀವೇ ಕರೆದ್ರಿ, ಹೆಂಗೆ ಏನು ಹೆಂಗೆ ಕರೆದ್ರಿ ನೀವು?
ಹೌದು,
ಅವ್ರು ಕಂಪ್ಲೇಂಟ್ ಕೊಟ್ಟಿಲ್ಲ, ಆಮೇಲೆ ಸೈಬರಲ್ಲಿ ಕೊಟ್ಟಿದ್ರಂತಲ್ಲ.
ಅಂದ್ರೆ ಅವ್ರು ಬಂದು ಹೌದು sir, one nine three zero call ಮಾಡಿ ಏನಾದ್ರು ಫ್ರಾಡ್ ಆಗಿದೆ sir, one nine three zero call ಮಾಡಿರ್ತಾರೆ ಸರ್. ಕಾಲ್ ಮಾಡಿದ ತಕ್ಷಣ ನಮ್ದು ಕಂಪ್ಲೇಂಟ್ ಲಾಡ್ಜ್ ಆಗುತ್ತೆ ಸರ್.
ಹ್ಮ್
ನಾವು ಏನು ಮಾಡ್ತೀವಿ, ಮತ್ತೆ ಅದನ್ನ ಅವ್ರ ನಂಬರ್ ನಮ್ಗೆ ಫೋಟೋ ಬಂದಿರ್ತದೆ, ಮತ್ತೆ ನಾವು ಫೋನ್ ಮಾಡಿ ನಿಮ್ದು ಏನು ಡಾಕ್ಯುಮೆಂಟ್ಸ್ ಏನು ಹೋಗಿದೆ, ನಿಮಗೆ ಸಂಬಂಧಪಟ್ಟ ಬ್ಯಾಂಕ್ ಡಾಕ್ಯುಮೆಂಟ್ಸ್ ಏನಿರುತ್ತೆ ಎಲ್ಲ ತಗೊಬನ್ನಿ ಅಂತ ಹೇಳ್ತೀವಿ ಸರ್. ಅದಾದ ನಂತರ ನಾವು ಕಂಪ್ಲೇಂಟ್ ಲಾಡ್ಜ್ ಮಾಡ್ಕೊಂಡು ವೆರಿಫಿಕೇಶನ್ ಮಾಡ್ತೀವಿ.
ಸರ್, ಒಂದು N C R P portal ಅಂತ ಇದೆ ಸರ್. ಒನ್ ನೈನ್ ತ್ರೀ ಜೀರೋಗೆ ಕಾಲ್ ಮಾಡಿದಾಗ N C R P portal ಹೋಗಿ ಕಂಪ್ಲೇಂಟ್ಸ್ ಕೂತ್ಕೊಳ್ಳುತ್ತೆ ಸರ್. ಅವರು ಅಲ್ಲಿಗೆ ಕೊಟ್ಟ ಮೇಲೆ ಸ್ಟೇಷನ್ಗೆ ಬಂದಿರೋದಿಲ್ಲ ಸರ್. ಇಲ್ಲಿ ನಮ್ಮ ಪೋರ್ಟಲಲ್ಲಿ ನಾವು ಓಪನ್ ಮಾಡಿದಾಗ ಅದು ಬಂದಿರುತ್ತೆ.
ಅಲ್ಲ, ಈಗ ನನ್ನ Question, N C R P ಪೋರ್ಟಲ್ನಲ್ಲಿ ಯಾವಾಗ ಕೊಟ್ಟರು ಅವರು?
ಅವ್ರಿಗೆ ಕರಿತೀವಿ sir.
ಇಪ್ಪತ್ತೊಂದನೇ ತಾರೀಕು ಅವರಿಗೆ ಆಗಿರೋದು. ಕಳೆದ ತಿಂಗಳು ಇಪ್ಪತ್ತೊಂದನೇ ತಾರೀಕು ಕೊಟ್ಟಿದ್ದಾರೆ. ಚೆಕ್ ಮಾಡಿ, ಎಲ್ಲಿ ಅವ್ರು ಯಾವಾಗ ಕೊಟ್ಟಿದ್ರು? ಎಲ್ಲಿ ಕಂಪ್ಲೇಂಟ್ ಕಾಪಿ ಎಲ್ಲಪ್ಪ? ಕಂಪ್ಲೇಂಟ್ ಕಾಪಿ ಎಲ್ಲಿ?
N C R P portal.
sir, ಅವರಿಗೆ ಕೊಟ್ಟಿದ್ವಿ.
ಅಲ್ಲಮ್ಮ, ಅವ್ರು ಅವರು ಸೈಬರ್ನಲ್ಲಿ ಯಾವಾಗ ಕೊಟ್ಟಿರೋದು ಕಂಪ್ಲೇಂಟ್?
ರವಿಚಂದ್ರ ಸರ್ ಬರ್ತಾರೆ ಸರ್. ಹತ್ತನೇ ಇಪ್ಪತ್ತ್ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಅವ್ರು ಬಂದಿದ್ರು ಕಾಲ್ ಮಾಡಿದಾಗ.
ಅಲ್ಲ, ಈಗ ಇಪ್ಪತ್ಮೂರನೇ ತಾರೀಕು ಕೊಟ್ಟಾಗ ನಾವು ಇಲ್ಲಿವರೆಗೂ ಯಾಕೆ ಅವರಿಗೆ ವೇಟ್ ಮಾಡ್ದೋ?
ಹಾಂ, ಕಾಲ್ ಮಾಡಿದಾಗ ಅವರು ಸರ್ ಬೆಂಗಳೂರಲ್ಲಿ ಇದ್ದೀವಿ ಅಂತೆಲ್ಲ ಹೇಳಿ
ಅವರು ಬಂದು ಡಾಕ್ಯುಮೆಂಟ್ಸ್ ಎಲ್ಲ ಕೊಡ್ಬೇಕು ಸರ್. ಡಾಕ್ಯುಮೆಂಟ್ಸ್ ಕೊಡಬೇಕು, ಸಂಬಂಧಪಟ್ಟಂತ ಬ್ಯಾಂಕ್ ಏನು ಫ್ರಾಡ್ ಆಗಿರ್ತದೆ, ಬ್ಯಾಂಕ್ ಅಕೌಂಟು ಮತ್ತು
ಹ್ಮ್ ನೀವು ಯಾವಾಗ ಕರೆದಿದ್ದವ್ರನ್ನ?
ಅಂತ ಫೋನ್ ಮಾಡ್ತಾ ಇರ್ತೀವಿ ಸರ್.
ಸರ್, ಅವಾಗಲೇ ಫಸ್ಟ್ ಇಂದನೂ ಫೋನ್ ಮಾಡಿ ಕರೆದಿದ್ವಿ ಸರ್, ಬೆಂಗಳೂರಲ್ಲಿ ಇದ್ದೀವಿ.
ನಮ್ಮ ನಿಮಗೆ ಅವ್ರು ಇಪ್ಪತ್ಮೂರನೇ ತಾರೀಕು ಕೊಟ್ಟ ಮೇಲೆ ನನಗೆ ಕಂಪ್ಲೀಟ್ ಸೀರೀಸ್ ಆಫ್ ಇವೆಂಟ್ಸ್ ಹೇಳಿ.
ಹಾಂ
ಇಪ್ಪತ್ಮೂರು ಕೊಟ್ಟರು, ನಾವು ಯಾವಾಗ ಕರೆದವ್ರನ್ನ?
ನಾವು ಅವರಿಗೆ ಫೋನ್ ಮಾಡಿದಾಗ ಸರ್, ಅವ್ರು ಬೆಂಗಳೂರಲ್ಲಿ ಇದ್ದೀವಿ ಅಂತ ಹೇಳಿದ್ರು
ಕರೆದಿದ್ದು ಯಾವಾಗ?
ಸರ್. ಅವಾಗ ದಸರಾ ಟೈಮಲ್ಲಿ ಸರ್ ನಮ್ಮನ್ನ ಡ್ಯೂಟಿಗೆ ಹಾಕಿದ್ರು. ಸೊ ಅದಕ್ಕೋಸ್ಕರ ನಾವು ಮಾಡೋಕ್ಕಾಗಿರ್ಲಿಲ್ಲ ಸರ್. ಅಲ್ಲಿಂದ ಡ್ಯೂಟಿ ಮುಗಿಸ್ಕೊಂಡು ದಸರಾ ಮುಗಿದ ತಕ್ಷಣ ಬಂದು ಮಾಡಿದ್ದೀವಿ ಸರ್. ನಾಲ್ಕನೇ ತಾರೀಕಲ್ಲಿ ಮಾಡಿದ್ವಿ.
ಲೇಟ್ ಆಯ್ತು.
ಹಾಂ ಸರ್, ದಸರಾ ಇದ್ದಿದ್ರಿಂದ ನಾನು ಡ್ಯೂಟಿಗೆ ಹಾಕಿದ್ದೆ.
ಹಾಂ. ಹ್ಮ್.